ಸೆಕೆಂಡ್ ಹಾಫ್ ಚೆನ್ನಾಗಿದೆ. ಫ್ಯಾಮಿಲಿ ಬಗ್ಗೆ ಚೆನ್ನಾಗಿದೆ. ಸೂಪರ್
ಫಿಲಮ್ ಮಾತ್ರ ಭಾಳ ಸೂಪರ್ ಇದೆ. ಫ್ಯಾಮಿಲಿ ಬಂದು ನೋಡ್ತಕ್ಕಂಥದ್ದು ಫಿಲಮ್ ಇದು. ನಮ್ಮ davanagere ಮಾಡಿರೋದ್ರಿಂದ ಇನ್ನು ಹೆಚ್ಚಿನ ಹೋಗುತ್ತೆ. ಇಡೀ ಕರ್ನಾಟಕ ರಾಜ್ಯದಿಂದ ಭರ್ಜರಿಯಾಗಿ ಶತದಿನೋತ್ಸವದ ನಮ್ಮ davanagere ಕಾಲ ದಾಪುಗಾಲು ಹಾಕೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಚಿತ್ರ ಮಾತ್ರ ಭಾಳ ಸೂಪರ್ ಇದೆ.
ಫಿಲಮ್ ಚೆನ್ನಾಗಿದೆ. ಫಸ್ಟ್ ಹಾಫಲ್ಲಿ ಏನಾಗಿದೆ ಸ್ವಲ್ಪ ಅರ್ಥ ಆಗ್ತಿತ್ತಿಲ್ಲ. ಫಸ್ಟ್ ಹಾಫಿಂದ ಏನಂದ್ರೆ ಸೆಕೆಂಡ್ ಹಾಫ್ನಾಗ ಅರ್ಥ ಆಗಿ ಲಾಸ್ಟಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಭಾಳ ಚೆನ್ನಾಗಿದೆ ಪಿಕ್ಚರ್. ಹಂಡ್ರೆಡ್ ಡೇಸ್ ಪಕ್ಕ ಆಗುತ್ತೆ. ಓಕೆ,
ಎಲ್ಲಿ ಬರ್ರಿ.
ಪ್ರೇಮಗತೆ, ಲವ್ ಸ್ಟೋರಿ, ಎಲ್ಲ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಒಂದು ಸ್ಟೋರಿ ಇದೆ. ಚೆನ್ನಾಗಿದೆ, ಒಟ್ಟು ಭಾಳ ಚೆನ್ನಾಗಿದೆ.
ಬರ್ರಿ ಗೋಣ.
ಸರ್, ತಂದೆಗೆ ಒಂದು ಮಗು ಬೇಕು ಅಂತಂದರೆ ಯಾವ ರೀತಿ ಎಲ್ಲ ಕಷ್ಟಪಡ್ತಾರೆ ಅನ್ನೋದಕ್ಕೆ ಭಾಳ ಚೆನ್ನಾಗಿ ತೋರಿಸಿದ್ದಾರೆ ಸರ್. ಫಾರ್ಗೆಟ್ ಮದರ್ ಆಗಿ ಒಂದು ಅವರು ಒಳ್ಳೆ ಇದು ಆ್ಯಕ್ಟಿಂಗ್ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿದೆ. ಮರಳಿ ಮರಳಿ ಮನ್ಸಾಗ್ತಾ ಇದೆ. ಎಲ್ಲರಿಗೂ ಬಂದು ನೋಡಿದವ್ರಿಗೆಲ್ಲ ಮರಳಿ ಮರಳಿ ಮನ್ಸಾಗ್ತಾ ಇದೆ. ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ ಫಿಲಮ್.
ಫಿಲಮ್ ತುಂಬ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ ಇನ್ನೂ ಇಷ್ಟ ಆಗುತ್ತೆ. ಫಿಲಮ್ ಕಾಮಿಡಿ ಇದೆ, ಫೈಟ್ ಇದೆ ಆ್ಯಂಡ್ ಸ್ಟೋರಿ ಯಾರು ಬರ್ದಿದ್ದಾರಲ್ಲ, ಹ್ಯಾಟ್ಸ್ ಆಫ್ ಹೇಳ್ಬೇಕು ಅವ್ರಿಗೆ. ತುಂಬ ಚೆನ್ನಾಗಿ ಬರ್ದಿದ್ದಾರೆ ಮೂವಿ. ಆ್ಯಂಡ್ ಎಲ್ಲರೂ ಬಂದು ನೋಡಿ, ಹೊಸೊಬ್ರಿಗೆ ಸಪೋರ್ಟ್ ಮಾಡೋಣ. ಸೊ ತ್ರಿಶೂಲಲ್ಲಿ ಇದೆ, ಸೊ ಪ್ರತಿಯೊಬ್ಬರು ಬಂದು ನೋಡಿ. Thank you.
First of all Davanagere ದಾವಣಗೆರೆಯಲ್ಲೇ shooting ಮಾಡಿರೋದ್ರಿಂದ ಭಾಳ ಚೆನ್ನಾಗಿದೆ. ಈ ಥರ ಫಿಲಮ್ಮು ನಾವು ನೋಡಿ ಭಾಳ ಇಷ್ಟ ಆಯಿತು. ಚೆನ್ನಾಗಿದೆ ಫಿಲಮ್, ಸೂಪರ್.
ಕಂಪ್ಲೀಟ್ davanagere ತೋರಿಸಿರೋದು ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಲೈಕ್ ಕಂಪ್ಲೀಟ್ಲಿ ನಾನು ಅಳ್ತಾನೇ ಇದ್ದೆ. ಆ್ಯಂಡ್ ಸರೋಗೇಟ್ ಮದರ್ನ ಫೀಲಿಂಗ್ಸ್ ಏನು, ಸೊ ಅದನ್ನೆಲ್ಲ ತೋರಿಸಿದ್ದು ನಂಗೆ ತುಂಬ ಖುಷಿ ಆಯಿತು. Thank you.
ನನಗೆ ಮದರ್ಸ್ ಡೇ ಅದ್ರ ಬಗ್ಗೆ ಭಾಳ ಇಷ್ಟ ಆಯಿತು.
ಇದು ನಮ್ಮ ಫ್ರೆಂಡೇ ತೆಗೆದಿರೋದು, ನಮ್ಮ ಫ್ರೆಂಡೇ ನಿರ್ಮಾಪಕರು. ಸೆಕೆಂಡ್ ಹಾಫ್ ಮಾತ್ರ ಭಾಳ ಫೀಲಿಂಗ್ ಆಯ್ತು ನಮಗೆ. ಲವ್ ಸ್ಟೋರಿ ಈ ಚಿತ್ರ ಯಶಸ್ವಿ ಆಗಲಿ ಅಂತೇಳಿ ನಾವು ಹಾರೈಸ್ತೀವಿ.
ಭಾಳ ಸೂಪರ್ ಆಗಿದೆ ಸರ್. ಕೌಟುಂಬಿಕ ಚಿತ್ರ ನೋಡ್ಬೋದು ಎಲ್ಲರೂ.
ಅದು ಹಿಂದಿನ ಚಿತ್ರಗಳು ನೋಡಿದಾಗ ದೇವದಾಸ ಅನ್ಬನು ಕುಡು ಕುಡು ತನ್ನ ಪ್ರೇಯಸಿನ ಹುಡ್ಕ್ಯಂತ ಅವನು ಭಾಳ ಕುಡಿಯವನಂತ ತನ್ನ ದೇಹನ ಹಾಳು ಮಾಡ್ಕೊಂಡ. ಅದು ಈಗಿನ ಕಲಿಯುಗದಲ್ಲಿ ಈಗ ದೇವದಾಸ ತನ್ನ ಮಕ್ಕಳಿಗೋಸ್ಕರ ತನ್ನ ಪ್ರೇಯಸಿಗೋಸ್ಕರ ಅವನು ಸಿಗರೇಟ್ ಸಿಗರೇಟ್ ಸೇದಿ ಅದು ಕಲಿಯುಗದ ದೇವದಾಸ ಆಗಿದ್ದಾನೆ.
ಒಳ್ಳೆ
ಚೆನ್ನಾಗಿದೆ. ಎಲ್ಲ ಓಲರು ಎಲ್ಲ ಇಷ್ಟ ಆಯಿತು, ಎಲ್ಲ ಇಷ್ಟ ಆಯಿತು. ಹಾಂ, ಚೆನ್ನಾಗಿದೆ. ನಮ್ಮ davanagere ತೆಗೆದಿರೋದು ತುಂಬ ಖುಷಿ ಆಯಿತು.
ಚೆನ್ನಾಗಿದೆ, ಹೀರೋ ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ತುಂಬ ಚೆನ್ನಾಗಿದೆ ಫಿಲಮ್, ಇನ್ನೊಂದ್ಸಲ ನೋಡ್ಬೋದು. ಹಾಂ,
ತುಂಬ ಒಳ್ಳೆ ಸಿನಿಮಾ ಬಂದಿದೆ, ಚೆನ್ನಾಗಿದೆ ಸಿನಿಮಾ, ನೋಡ್ಬೋದು.
ಲವ್ವರ್ ನೋಡ್ಬೋದು, ಯಜಮಾನರು ನೋಡ್ಬೋದು. ಲವ್ವರಿಗಂತೂ ನೋಡೋಕೆ ಭಾಳ ತುಂಬ ಚೆನ್ನಾಗೈತೆ.
ಸೂಪರ್ ಚೆನ್ನಾಗಿದೆ, ಪುನಃ ಪುನಃ ನೋಡ್ಬೇಕು ಅಂತ.
ಫಿಲಮ್ ಮಾತ್ರ ತುಂಬ ಚೆನ್ನಾಗಿದೆ, ಬಂದು ನೋಡಿದ್ರೆ ಭಾಳ ಚೆನ್ನಾಗಿ ಕಾಣುತ್ತೆ.
ಲವ್ ಸ್ಟೋರಿ ಭಾರಿ ಚೆನ್ನಾಗಿದೆ. ಎಲ್ಲರೂ ಪ್ರೇಯಸಿಯರು ಪ್ರೀತಿಸ್ತಾರೆ, ಯಾರು ಬಂದು ನೋಡಬೇಕು. ಒಂದು ಮಗುಗೋಸ್ಕರ ಎಷ್ಟು ತನ್ನ ಹೆಂಡತಿ ಕಳ್ಕೊಂಡ್ರು ಸಹ ಮಗುಗೋಸ್ಕರ ಮಗು ಮತ್ತೆ ಪಡ್ಕೊಳಕ್ಕೆ ಎಷ್ಟು ಪ್ರಯತ್ನ ಪಡ್ತಾರೆ. ಸೆಕೆಂಡ್ ಹಾಫ್ ಅಂತೂ ಭಾರಿ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಒಂದು ಇದು ಫೈಟಿಂಗ್ ಇದೆ, ಭಾರಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡುವಂಥ ಫಿಲಮ್ಮು.
ರೈತರಿಗೆ
ಇತ್ತೀಚಿನ ಸಿನಿಮಾಗಳಲ್ಲಿ ಇತ್ತೀಚಿನ ಸಿನಿಮಾಗಳು ಹೋಲಿಸಿದರೆ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಚಿತ್ರ. ಫೋಟೋಗ್ರಫಿ ಅಂತೂ ತುಂಬ ಚೆನ್ನಾಗಿ ತೆಗೆದಿದ್ದಾರೆ, ಕ್ಯಾಮ್ರಾಮನ್ ಒಳ್ಳೆ ವರ್ಕ್ ಮಾಡಿದ್ದಾರೆ. Thank you sir.
ಶಾಸನಾಂಗ ತೆಗೆದಾರೆ, ಎಲ್ಲ ಚೆನ್ನಾಗೈತೆ. ಹೆಣ್ಮಕ್ಳು ಫುಲ್ ಆಗತ್ತೆ.
ಅತ್ಯುತ್ತಮವಾದ ಚಿತ್ರ ಇದು. ಯಾಕಂದರೆ ಇತ್ತೀಚೆಗೆ ಇದು ಬರ ಬರತ್ತೆ ಅಂತ ಸಿನಿಮಾ ಅತ್ಯಂತ ಪ್ರೇಮಕದಲ್ಲಿ ಚೆನ್ನಾಗಿದೆ, ಹಾಡುಗಳು ತುಂಬ ಚೆನ್ನಾಗಿದ್ದಾವೆ. ಇಡೀ ಎಷ್ಟು ಒಂದು ಸ್ವಲ್ಪನೂ ಬೇಜಾರಾಗಲ್ಲ. ಎರಡೂವರೆ ತಾಸು ಹೇಗೆ ಗೊತ್ತಾಗಲಿಲ್ಲ ನನಗೆ.
ಚೆನ್ನಾಗಿದೆ, ಕತೆ ಡಿಫ್ರೆಂಟ್ ಆಗಿದೆ, ಒಳ್ಳೆ ಲವ್ಲಿ ಆಗಿದೆ. ಹಾಂ, ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಪಾತ್ರ ಚೆನ್ನಾಗಿ ನಿಭಾಯಿಸಿದ್ದಾರೆ.
ಚೆನ್ನಾಗಿ ಸಹ ಹೊಸ ಹೊಸ ಕಲಾವಿದರೆಲ್ಲರೂ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ದಾವಣಗೆರೆನ ಭಾಳ ಚೆನ್ನಾಗಿ ತೋರಿಸ್ಯಾರ. ಪಿಕ್ಚರ್ ಚೆನ್ನಾಗೈತೆ, ನೋಡ್ಬೋದು. ಚೆನ್ನಾಗಿ ಚೆನ್ನಾಗೈತೆ, ಎಲ್ಲ ಚೆನ್ನಾಗಿ ಆ್ಯಕ್ಟಿಂಗ್ ಹೊಸ ಚೆನ್ನಾಗಿ.
ವ್ಯವಹಾರಿಕ ಜಗತ್ತಿನಲ್ಲಿ ಭಾರತೀಯ ಸಾಂಸ್ಕೃತಿಕ ಮೌಲ್ಯಗಳನ್ನು ಎತ್ತಿಡಿದಂಥ ಒಂದು ಚಲನಚಿತ್ರ. ಇಲ್ಲಿ ಹೊಸ ನೈತಿಕ ಜಗತ್ತಿನ ನಿರ್ಮಾಣದ ಜೊತೆಗೆ ಮನುಕುಲಕ್ಕೆ ಒಳ್ಳೆಯ ಸಂದೇಶವನ್ನು ಸಾರುವಂಥ, ಯುವ ಜನಾಂಗಕ್ಕೆ ಹೊಸ ದಿಕ್ಕನ್ನು ಸೂಚಿಸಬಹುದಾದಂತಹ ಮತ್ತು ಸಾಮಾಜಿಕ ಮೌಲ್ಯಗಳನ್ನು ಎತ್ತಿಡಿಯಬಹುದಾದಂಥ ಒಂದು ಚಲನಚಿತ್ರ. ಇಲ್ಲಿ ನಟ ನಟಿಯರು, ಸಂಗೀತ, ಸಂಭಾಷಣೆ, ಫೋಟೋಗ್ರಫಿ ಪ್ರತಿಯೊಂದು ತುಂಬ ಅಚ್ಚುಕಟ್ಟತನದಲ್ಲಿ ಮತ್ತು ಮೇರು ಮಟ್ಟಕ್ಕೆ ನೋಡುವಂಥ ಒಂದು ಚಲನಚಿತ್ರ.
ತುಂಬ ಡಿಫ್ರೆಂಟ್ ಇದೆ. ಇಂಥ ಪಿಕ್ಚರ್ಗಳು ಬೇಕಾಗಿತ್ತು.
ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಎರಡೂವರೆ ತಾಸು ಹೋಗಿದ್ದು ಗೊತ್ತಾಗಲಿಲ್ಲ, ಯಾವ ಥರ ಹೋತು ಅನ್ನೋದೇ ಗೊತ್ತಾಗಲಿಲ್ಲ.
ಬರ್ರಿ
ಒಂದು ಪ್ರೀತಿ, ಅವರು ಒಂದು ಪ್ರೀತಿಯನ್ನು ಅವನು ಫಸ್ಟ್ ಪಡೆದಿರ್ತಾನೆ.
ಪಿಕ್ಚರ್ ಬಗ್ಗೆ ಹೇಳ್ತಾರೆ ಬರ್ರಿ ಇವ್ರು ಗೌಡ್ರು ಚೆನ್ನಾಗಿ ಹೇಳ್ತಾರ. ಬಾರ ಬಾರ್ರಿ ಬೇ, ಏನಾಗಲ್ಲ.
ಸೆಕೆ ಆ ಪ್ರೀತಿ ಉಳಿಸ್ಕೊಳಕ್ಕೋಸ್ಕರ ಕೊನೆ ತನಕ ಮದುವೆ ಆಗಬಾರ್ದು ಅಂತ ಇರ್ತಾನೆ. ಆದರೆ ಈ ಪ್ರೀತಿ ಅವಳು ಕೊಡ್ತಾಳೆ.
ಏ ಒಂದು ಅರ್ಧ ಗಂಟೆ ಒಂದು ಗಂಟೆ ಹಾಕ್ರಪ್ಪ, ಮೇಲೆ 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 ಹಾಕ್ತಿರ್ರಿ.
ಅವನನ್ನು ಕೊನೆಗೆ ಎರಡು ಮರಳಿ ಮನಸ್ಸು ಆಗುತ್ತೆ ಇಬ್ಬರಿಗೂ.
ಹೌದ್ರಾ?
ಅದು ನೋಡಿ ಕಣ್ಣೀರು ಬರ್ತದೆ, ಅದು ಮಾತ್ರ ಗ್ಯಾರಂಟಿ.
ಏ ಈಗ ಭಾಳ ದಿವಸ ಆದ್ಬಿಟ್ರು, ಭಾಳ ವರ್ಷ ಇಂಥ ಪಿಕ್ಚರ್ ಅಲ್ಲ.
ಪಿಕ್ಚರು ಮರಳಿ ಮನಸ್ಸಾಗಿದೆ.
ಪಿಕ್ಚರ್ ಪಿಕ್ಚರ್ ನೋಡಕ್ ಹೋಗಿಲ್ಲ ನಾವ್ ಇಷ್ಟೊಂದು.
ಮರಳಿ ಮರಳಿ ಇವರು ಪಿಕ್ಚರ್ ತೆಗಿತಾ ಇರಲಿ
ಅಲ್ಲಲ್ಲ, ಇಂಥ ಸ್ಟೋರಿ ನಾವು ನೋಡಿದ ಬಹಳ ವರ್ಷನೇ ಆಯ್ತು.
ಇಬ್ಬರು, ನವೀನ್ ಆ್ಯಂಡ್ ಮಲ್ಲಿಕಾರ್ಜುನ್. ಅದೇ ಪ್ರೀತಿ ಅಂದ್ರೆ ಪ್ರೀತಿ.
ಬರ್ರಿ ಇಲ್ಲಿ ಇಡ್ರಿ ಇವ್ರೆ, ಇಲ್ಲಿ ನಿಂತ್ಕೊಳ್ರಿ.
ಸರ್, ದಯಮಾಡಿ ಈಗೊಂದು ಸುಮಾರು ಈಗೊಂದು ಐದಾರು ವರ್ಷದಲ್ಲಿ ಇಂಥ ಸ್ಟೋರಿ ಪಿಕ್ಚರು ಯಾವ ಹೀರೋಗಳಿಗೂ ಸಿಕ್ಕಿಲ್ಲ. ಅಂಥ ಒಳ್ಳೆ ಸ್ಟೋರಿ, ನಿಜವಾಗ್ಲೂ ಭಾಳ ಖುಷಿ ಆಯಿತು. ಈ ಪಿಕ್ಚರು ಲೋಕಲ್ ದಾವಣಗೆರೆ ಇವರೆಲ್ಲ ಇಷ್ಟು ರೈತರು ಮಕ್ಕಳು ಇಷ್ಟು ಕಷ್ಟಪಟ್ಟು ತೆಗೆದಿದ್ದಾರೆ. ದಯಮಾಡಿ ಇದು ಶತದಿನ ಒತ್ತು ಆಚರಿಸಲಿ ಅಂತೇಳಿ ನಾವೆಲ್ಲ ಆಶಿಸ್ತೀವಿ.
ತುಂಬ ಚೆನ್ನಾಗಿದೆ ಫಿಲಮು. ಹಿಟ್ಟಾಗುತ್ತೆ ಈ ಫಿಲಮು ಅಂತ ನನಗನ್ಸಿದೆ. ಯಾಕೆಂದರೆ ಈ ಸಮಾಜದಲ್ಲಿ ಇಂಥ ಫಿಲಮ್ಗಳು ಬರಬೇಕು. ಯಾಕೆಂದರೆ ಈ ಕ ಕ ಮಚ್ಚು ಲಾಂಗು ಅವು ಇವು ಹಿಡ್ಕೊಂಡು ಇದು ಮಾಡೋದ್ಕಿಂತ ಈ ಈ ಥರ ಈ ಥರ ಫಿಲಮ್ಗಳು ಬ ತೆಗಿಬೇಕು. ಮುಂದೆ ಬರುವಾಗ ಇಂಥ ಇಂತಿಂಥ ಫಿಲಮ್ಗಳು ಬರ ಬರಬೇಕು ಅಂತೇಳಿ ಆಸೆ ಪಡ್ತೀನಿ. ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಡೇಸ್ ಓಡಲಿ ಅಂತ ನಾನು ಆಶಿಸ್ತೇನೆ.
ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ, ಈಗಿನ ಯುವಕ ಯುವತಿಯರಿಗಾಗಲಿ ಒಳ್ಳೆ ಸಂದೇಶ ಕೊಟ್ಟಿದೆ. ತುಂಬ ಚೆನ್ನಾಗಿದೆ. ಪ್ರೋತ್ಸಾಹ ಕೊಟ್ಟು ರೈತರು ಜನ ಎಲ್ಲ ನೋಡಬೇಕು, ಚೆನ್ನಾಗಿದೆ.
ತುಂಬ ಒಳ್ಳೆ ಮೆಸೇಜ್ ಇದೆ. ಲವ್ is great ಅಂತ ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು.
ಇದು ಮರಳಿ ಮನಸ್ಸಾಗಿದೆ, ಭಾಳ ಚೆನ್ನಾಗಿದೆ. ಭಾಳ ಸೋಷಿಯಲ್, ಎಲ್ಲ ಹೆಣ್ಮಕ್ಳು ನೋಡ್ತಕ್ಕಂಥದ್ದು ಸಾಂಸಾರಿಕ ಚಿತ್ರ. ಯಾವ ಇದೂ ಇಲ್ಲ. ಕನ್ನಡದ ಒಂದು ಭಾಷೆಯಲ್ಲಿ ಯಾವ ಒಂದು ಇಂಗ್ಲೀಷ್ ಪದ ಇಲ್ಲದೆ ಒಂದು ಫಿಲಮ್ ಚಿತ್ರೋತ್ಸವ ನಡೀತಿದೆ. ಒಳ್ಳೆಯದಿದೆ, ಚೆನ್ನಾಗಿದೆ, ಇಷ್ಟ ಆಗಿದೆ.
ಸರ್, ಎಸ್ಪೆಷಲಿ ಕನ್ನಡ ಇಂಡಸ್ಟ್ರಿಗೆ ಇಂಥ ಮೂವಿ ಬೇಕು. ಕುಟುಂಬ ಸಮೇತ ನೋಡೋಕ್ಕಿಂತ ಮೂವಿ. ಅಲ್ ಮ್ಯೂಸಿಕ್ ಮಾತ್ರ ಅಲ್ಟಿಮೇಟ್. ಸಂಗೀತ ಮ್ಯೂಸಿಕ್ ಅಲ್ಟಿಮೇಟ್ ಇದೆ. Direction super, totally movie grand.
Such a wonderful movie, deeply emotional movie. Congratulations to Naveen and group and all the very best. Acting ತುಂಬ ಚೆನ್ನಾಗಿದೆ. ತುಂಬ ಎಮೋಷನಲ್ ಆಗಿ ನಾವು ಅತ್ತೇ ಬಿಟ್ವಿ, ಅಷ್ಟು ಚೆನ್ನಾಗಿದೆ. ಸರೋಗಸಿ ಬಗ್ಗೆ ಹೇಳಿದ್ದಾರೆ. ನವೀನ್ ಆ್ಯಂಡ್ ಟೀಮ್ಗೆ, ಫ್ಯೂಚರ್ ಎಂಡ್ಯೂರರ್ಸ್ಗೆ all the best. Thank you.
ಇದೆ ಫಿಲಮು. ಫಿಲಮ್ ಚೆನ್ನಾಗಿದೆ, ಹಂಡ್ರೆಡ್ ಡೇಸ್ ಓಡ್ಬೋದು ಸರ್. ಹಾಂ, ನಮಗೆಲ್ಲ ಇಷ್ಟ ಆಯ್ತು ಸರ್. ಅವರೆಲ್ಲ ಫೀಲಿಂಗ್ಸು ಅವೆಲ್ಲ ಭಾಳ ಚೆನ್ನಾಗಿದೆ ಫಿಲಮ್ ಮಾತ್ರ. ಹಾಂ, ಸೂಪರ್ ಇದೆ ಫಿಲಮ್, ಭಾಳ ಚೆನ್ನಾಗಿದೆ, ಸೂಪರ್ ಐತೆ. ತುಂಬ ಚೆನ್ನಾಗಿದೆ, ನೋಡ್ಬೋದು.
ಸೂಪರ್ ಇದೆ, ಸೂಪರ್ ಇದೆ. ಹಂಡ್ರೆಡ್ ಡೇಸ್ ಓಡ್ತದೆ. ಹೌದು ಸರ್.
ಹಾಂ, ಸರೋಗಸಿ ಮದರ್ ಅನ್ನೋ ಟಾಪಿಕ್ನ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆ, ಒಳ್ಳೆ ಪಿಕ್ಚರು, ಒಳ್ಳೆ ಕಂಟೆಂಟು, ಮೂವಿ ಎಲ್ಲ ಫಿಲ್ಮ್ ಜೊತೆ ಕುತ್ ಲೈಕ್ ಸಾರಿ ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡ್ಬೋದು. ಮರಳಿ ಮನಸ್ಸಾಗಿದೆ.
ನಿಮ್ಗೆ ಏನು ಇಷ್ಟ ಆಯ್ತು ಮೇಡಮ್ ಪರ್ಟಿಕ್ಯುಲರ್ ಆಗಿ ಫಿಲಮಲ್ಲಿ?
ನನಗೆ ಸೆಕೆಂಡ್ ಹಾಫ್ ಇಷ್ಟ ಆಯಿತು, ಅಳುನೇ ಬಂದ್ಬಿಡ್ತು.
ಹೌದಾ? ಆ ಥರ ಏನಿದೆ ಸಿನಿಮಾ, ಆ ಥರ ಫಿಲಮಲ್ಲಿ?
ಚೆನ್ನಾಗಿತ್ತು. ಅದೇ ಸರೋಗಸಿ ಮದರ್ ಬಗ್ಗೆ, ಆ ಟಾಪಿಕ್ ಬಗ್ಗೆ ಚೆನ್ನಾಗಿ ಇಷ್ಟ ಆಯಿತು ನನಗೆ. ಒಳ್ಳೆ ಟಾಪಿಕ್ಕು, ಒಳ್ಳೆ ಕಂಟೆಂಟು, ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಿ. ಎಲ್ಲರೂ ಮೂವಿನ ಬಂದು ನೋಡಿ. That's it.
Madam ಹೇಳಿ ಮೇಡಮ್, ಹೇಗಿತ್ತು ಮೂವಿ?
ತುಂಬ ಚೆನ್ನಾಗಿದೆ ಮೂವಿ. ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿ ಕವರ್ ಮಾಡಿದ್ದಾರೆ. ಎಲ್ಲರೂ ಕುತ್ಕೊಂಡು ನೋಡೋವಂಥ, ಫ್ಯಾಮಿಲಿ ನೋಡೋವಂಥ ಮೂವಿ.
ಹೊಸ ಮತ್ತೆ ಹೊಸಬರು ಮಾಡಿದ ಯಾವ ಹೇಗೆ ಅನಿಸ್ತು ಅವ್ರು ಮಾಡಿದ
ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೀರೋ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸ್ಟೋರಿ ಎಲ್ಲ ಇಷ್ಟ?
ಹಾಂ, ಸ್ಟೋರಿ ಎಲ್ಲ ಇಷ್ಟ ಆಯಿತು. ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ.
ನಿಮಗೆ ಹೇಗೆ ಅನಿಸ್ತು ಮೇಡಮ್ ಮೂವಿ?
ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಅಂದ್ರೆ ಯಾವ ಸೀನ್ ಪರ್ಟಿಕ್ಯುಲರ್ ನಿಮ್ಗೆ ಇಷ್ಟ ಆಗಿದ್ದು? ಯಾವ್ದು ಸೀನ್ ಪರ್ಟಿಕ್ಯುಲರ್ ಆಗಿ ನಿಮಗೆ ಸ್ವಲ್ಪ
ಹಂಗಂತ ಇಲ್ಲ, ಸಾಂಗ್ಸ್ ಎಲ್ಲನೂ ಚೆನ್ನಾಗಿ ಬಂದಿದೆ.
ಎಲ್ಲ ಇಷ್ಟ?
ಚೆನ್ನಾಗಿದೆ, ಹೊಸ ಪ್ರಯತ್ನ ಅಂತಲೇ ಹೇಳ್ಬೋದು. ಕುಟುಂಬ ಸಮೇತ ನೋಡ್ಬೋದು. ಸೀನರಿ ಅಂತೂ ಎಲ್ಲ ತುಂಬ ಚೆನ್ನಾಗಿದೆ. ಹೊಸ ಪ್ರಯತ್ನ. ನಾಗರಾಜ ಶಂಕರ್ ನಿರ್ದೇಶಕರಿಗೆ ಒಂದು ನಾನು ಶುಭಾಶಯನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಹೊಸ ನಿರ್ಮಾಪಕರು ಸಹ ಅವರಿಗೂ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಏನೋ ಒಂದು ಹೊಸ ಪ್ರಯತ್ನ ಇದೆ. ಸರಗಸಿ ಮದರ್ ಬಗ್ಗೆ ಅಂತೂ ಒಂದು ಏನೋ ಒಂದು ನನ್ನಲ್ಲಿ ಒಂದು ಅದು ಇವತ್ತು ನನ್ನ ಹತ್ರ ಎಲ್ಲ ಕ್ಲಾರಿಟಿ ಸಿಕ್ತು ನನಗೆ ಅದ್ರ ಬಗ್ಗೆ. ತುಂಬ ಸಂತೋಷ ಆಯಿತು. ಒಂದು ಭಾವನಾತ್ಮಕ ಸಿನಿಮಾ ಅಂತಲೂ ಹೇಳ್ಬೋದು. ಅಂತಿಮ ಅಂತೂ ತುಂಬ ಚೆನ್ನಾಗಿತ್ತು. ಕೊನೆಗೆ ಎಲ್ಲರ ಮುಖದಲ್ಲೂ ಒಂಥರ ನಗು ಇತ್ತು. ಎಂಡಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು ಸಿನಿಮಾ ನೋಡಿ. ತುಂಬ ದಿನದ ನಂತರ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾ ಇದ್ದೀನಿ. ಕುಟುಂಬ ಸಮೇತ ನೋಡ್ತಾ ಇದ್ದೀವಿ. ತುಂಬ ಸಂತೋಷ ಆಯಿತು. ಎಲ್ಲರ ಮುಖದಲ್ಲೂ ನಗು ನಗುನೇ ಕಾಣ್ತಾ ಇದೆ. ಚಿತ್ರಮಂದಿರದಿಂದ ಹೊರಗೆ ಬರ್ತಿರೋ ಎಲ್ಲರೂ ಸಂತೋಷ ಆಗ್ತಾ ಇದೆ ಎಲ್ಲರನ್ನು ನೋಡೋಕ್ಕೆ. ಒಂದೇನೋ ತುಂಬ ದಿನದ ನಂತರ ಒಂದೊಳ್ಳೆ ಸಿನಿಮಾ ನೋಡ್ತಾ ಇದ್ದೀನಿ ಅನ್ನೋ ಫೀಲು ಮನಸ್ಸಿಗೆ ಆಗ್ತಾ ಇದೆ ನನಗೆ. Thank you.
ಈ ದಿನ davanagere ತ್ರಿಶೂಲ್ ಚಿತ್ರಮಂದಿರದಲ್ಲಿ ಮರಳಿ ಮನಸ್ಸಾಗಿದೆ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. davanagere ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮದ ಜನರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಿನಿಮಾ ವೀಕ್ಷಣೆ ಮಾಡಿದ್ದಾರೆ. ಬಹುಶಃ ಚಿತ್ರರಂಗದಲ್ಲಿ ಇಂಥ ಒಂದು ಒಳ್ಳೆ ಕತೆ ಆದಿರ್ತಕ್ಕಂಥ ಸಿನಿಮಾ ನಾನು ಎಲ್ಲೂ ನೋಡಿಲ್ಲ. ಇದೇ ಫಸ್ಟ್ ಟೈಮ್ ಇದು ನೋಡಿದ್ದು. ಕೊನೆಗೆ ನೋಡ್ತಾ ನೋಡ್ತಾ ಸೆಕೆಂಡು ಇದರಲ್ಲಿ ತುಂಬ ಕಣ್ಣೀರು ಬರುತ್ತೆ. ಆ ಒಂದು ಮನಸ್ಸುಗಳನ್ನ ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋದು ಈ ಮೂವಿ ಮುಖಾಂತರ ತೋರಿಸಿದ್ದಾರೆ. ಈ ತಂಡದವರಿಗೆಲ್ಲರಿಗೂ ನಾನು ಈ ದಿನ ಕೃತಜ್ಞತೆ ಹೇಳ್ತಿದ್ದೀನಿ. ಈ ತಂಡದಲ್ಲಿ ನನ್ನ ತಮ್ಮನೂ ಕೂಡ ನಿರ್ದೇಶನ ಮಾಡಿ ಮೂವಿಯಲ್ಲಿ ಸಾಕಷ್ಟು ಎಫರ್ಟ್ ಹಾಕಿದ್ದಾನೆ. ನನ್ನ ಸಹೋದರಿ ಶಶಿಕಲಾ ಮೂರ್ತಿಯವರು ಕೂಡ ಡಾಕ್ಟರ್ ಪಾತ್ರದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಹುಶಃ ಈ ಥರ ಒಂದು ಜನ್ರೇಷನ್ಗೆ ಈ ಮೂವಿಗಳು ಮುಂದಿನ ದಿನಗಳಲ್ಲಿ ಬರಬೇಕು. ಆಮೇಲೆ ಮಕ್ಕಳು ಕುತ್ಕೊಂಡು ನೋಡುವಂಥ ಮೂವಿ ಆಗಿದೆ. ಈ davanagere ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಹೆಣ್ಮಕ್ಳೇ ವೀಕ್ಷಣೆ ಮಾಡಿದ್ದಾರೆ. ವೈದ್ಯಕೀಯ ರಂಗದಲ್ಲಿ ಇವತ್ತು ಕಳಪೆ ಅನ್ನೋದಕ್ಕಿಂತ ವೈದ್ಯಕೀಯ ರಂಗ ಎಷ್ಟು ಉತ್ತಮವಾಗಿದೆ ಅನ್ನೋದು ಈ ಸಿನಿಮಾ ಮುಖಾಂತರ ನಮಗೆ ತೋರಿಸ್ಕೊಟ್ಟಿರೋದು ಅದೊಂದು ಹೆಮ್ಮೆ ಅನಿಸ್ತಿದೆ. ಎಷ್ಟೋ ತಾಯಂದ್ರು ಇವತ್ತು ತಾಯಿ ಆಗಿಲ್ಲ ಅನ್ನೋ ಕೊರತೆ ಇಲ್ಲ, ಈ ಥರನೂ ಕೂಡ ಒಂದು ತಾಯಿ ಆಗುವಂಥ ಸಂದರ್ಭ ನೀವು ಸಿನಿಮಾ ಮುಖಾಂತರ ತೋರಿಸಿರೋದು ನನಗೆ ತುಂಬ ಖುಷಿಯಾಗಿದೆ. ಇವತ್ತು one Kannada news channel ಮುಖಾಂತರ ನಾನು ಒಳ್ಳೆ ಮೆಸೇಜನ್ನು ಇವತ್ತು ನಾನು ನೀಡ್ತಾ ಇದ್ದೀನಿ. ನಿಜವಾಗ್ಲೂ ಸಿನಿಮಾ ನೂರಾರು ದಿನಗಳ ಕಾಲ ಇನ್ನು ಓಡಬೇಕು, ಎಲ್ಲ ಜಿಲ್ಲೆಯಲ್ಲೂ ಕೂಡ ಸಿನಿಮಾ ಬರಬೇಕು. ನನ್ನ ಜೊತೆ ಈ ದಿನ ನಮ್ಮ ಹತ್ತಿಗೆರೆ ಬಾಬಣ್ಣವ್ರು ಇದ್ದಾರೆ, ನಮ್ಮ ಕುರ್ಕಿ ರೇವಣ ಸಿದ್ದಪ್ಪ ಅವರು ಇದ್ದಾರೆ, ತೊಗ್ಲೇರಿ ಮುರುಗೇಶಣ್ಣವ್ರು ಇದ್ದಾರೆ. ಇವರೆಲ್ಲ ಅವ್ರ ಕೆಲಸ ಇದ್ದರೂ ಕೂಡ ಇವತ್ತು ಬಿಟ್ಟು ಸಿನಿಮಾ ನೋಡೋಕೆ ಬಂದಿರೋದು ನನಗೆ ಕೂಡ ತುಂಬ ಖುಷಿಯಾಗಿದೆ. ನನ್ನ ಖುಷಿ ಜೊತೆಗೆ ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಕೂಡ ಸಂತೋಷ ಪಟ್ಟಿರ್ತಕ್ಕಂಥ ಒಂದು ಒಳ್ಳೆ ಸಿನಿಮಾ ಇದಾಗಿದೆ ಅಂತ ಈ ಶುಭ ಸಂದರ್ಭದಲ್ಲಿ ಆ ಸಿನಿಮಾ ತಂಡದವರಿಗೆ ಹಾರೈಸ್ತಿದ್ದೀನಿ. ಧನ್ಯವಾದಗಳು.
ನಿಜ ನನಗೆ ತುಂಬ ಎಕ್ಸೈಟ್ಮೆಂಟ್ ಆಗ್ತಾ ಇದೆ. ನಿಜಕ್ಕೂ ಎಲ್ಲರೂ ನಾನು ಯಾವುದೇ ಪ್ರೀಮಿಯರ್ ಶೋ ನೋಡಿರಲಿಲ್ಲ. ಪ್ರೀಮಿಯರ್ ಶೋಯಿಂದ ಬರ್ತಕ್ಕಂತಹ ಎಲ್ಲ ಅಭಿಮಾನಿ ಪ್ರೇಕ್ಷಕರ ಒಂದು ರೆಸ್ಪಾನ್ಸ್ ನೋಡಿದಾಗ ಭಾಳ ಖುಷಿ ಅನಿಸ್ತಿತ್ತು. ನನಗೂ ಅಷ್ಟೇ ಕುತೂಹಲ ಇತ್ತು. ಇವತ್ತು ನಾನು ಮೊದಲನೇ ಬಾರಿ ಆ ಚಿತ್ರವನ್ನು ವೀಕ್ಷಣೆ ಮಾಡಿದಾಗ ನಿಜಕ್ಕೂ ನನ್ನ ಕಣ್ಣಂಚಿನಲ್ಲೇ ಎಷ್ಟೋ ನನ್ನ ಭಾವನೆಗಳಿಗೆ ತುಂಬ ಕನೆಕ್ಟ್ ಆಯಿತು. ಯಾಕೆಂದರೆ ಪ್ರತಿಯೊಂದು ಸ್ಕ್ರೀನ್ಗಳಾಗಿರ್ಬೋದು ಕೂಡ ನಿಜಕ್ಕೂ ನಮ್ಮ ಜೀವನದಲ್ಲೇ ಇದಾಗಿದೆ ಅನ್ನೋ ಅಷ್ಟೊಂದು ಫೀಲ್ನ ತಂದುಕೊಡ್ತು. ಯಾಕೆಂದರೆ ಈ ಚಿತ್ರದಲ್ಲಿ ಒಂದು ತಾಯಿ ಅಂದ್ರೇನು, ತಾಯ್ತನ ಏನು, ಆ ಒಂದು ಭಾವನೆಗಳು, ಅದರಲ್ಲಿ ವಿಶೇಷವಾಗಿ ಪ್ರೀತಿ, ಪ್ರೀತಿಯನ್ನು ಕಳ್ಕೊಂಡ ನಂತರ ಮತ್ತೆ ಪ್ರೀತಿಯನ್ನು ಹೇಗೆ ಪಡ್ಕೋಬೇಕು ಅನ್ನೋ ವಿಚಾರವನ್ನು ಭಾಳ ತುಂಬ ಚೆನ್ನಾಗಿ ನವಿರಾಗಿದ್ದ ತೆಗೆದುಕೊಂಡಿದ್ದಾರೆ. ಇವರ ಹಿಂದೆ ನಮ್ಮ ಸಹೋದರ ನವೀನ್ ಕುಮಾರ್ ಆಗಿರ್ಬೋದು, ತೆಲಗಿ ಮಲ್ಲಿಕಾರ್ಜುನ ಅವರು ಇಬ್ಬರು ಕೂಡ ದಾವಣಗೆರೆಯವರೇ. ನಾಗರಾಜ್ ಶಂಕರ್ ಅವರ ಕತೆ, ನಿರ್ದೇಶನ, ಸಂಭಾಷಣೆ ಎಲ್ಲ ಇದ್ರೂ ಕೂಡ ಅವರು ಸಾಥ್ ಕೊಟ್ಟು ಅದ್ರಲ್ಲಿ ವಿಶೇಷವಾಗಿ ಸಂಗೀತ, ಸಾಹಿತ್ಯ ಇರ್ಬೋದು ಅದ್ಭುತವಾಗಿದೆ ರೀ. ಸಿನಿಮಾಟೋಗ್ರಫಿ ಆಗಿರ್ಬೋದು ಎಷ್ಟು ಚೆನ್ನಾಗಿ ಪಿಕ್ಚರೈಸೇಷನ್ ಸೆರೆ ಹಿಡ್ದಿದ್ದಾರೆ ಅಂದರೆ, ಸೊ ನಮ್ಮ ಕರ್ನಾಟಕದಲ್ಲಿ ಇಷ್ಟು ಒಳ್ಳೆ ಸ್ಕ್ರೀನ್ಗಳಿದೆಯಾ ನಾವು ನೋಡಬೇಕು ಅನ್ನೋಷ್ಟು ತುಂಬ ಫೀಲ್ ಆಗಿದೆ. ಎಲ್ಲೂ ಕೂಡ ನಮಗೊಂದು ಚೂರಿದಾಗಲಿಲ್ಲ. ತುಂಬ ನೀಟಾಗಿ ಈಗಲೂ ಕೂಡ ನಮಗೆ ಕಣ್ಮುಂದೆ ಆ ದೃಶ್ಯಗಳು ಹಾಗೆ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಇದು ತಾಯ್ತನಕ್ಕೆ, ಒಂದು ಪ್ರೀತಿಗೆ, ಒಂದು ಎಲ್ಲರೂ ಇಷ್ಟಪಡುವ ಒಂದು ಸಣ್ಣ ಮಗುವಿಂದ ವಯಸ್ಸಾದವರು ಕೂಡ ಈ ಸಿನಿಮಾವನ್ನು ನೋಡ್ಬೋದು. ಅಷ್ಟು ಕನೆಕ್ಟಿವಿಟಿ ಆಗಿದೆ. ಫೀಲಿಂಗ್ ನೆವರ್ ಎಂಡ್ಸ್, ಮರಳಿ ಮನಸ್ಸಾಗಿದೆ. ಎಲ್ಲರೂ ಕೂಡ ಚಿತ್ರಮಂದಿರ ಹತ್ರ ಮತ್ತೆ ಮತ್ತೆ ಮರಳಿ ಮರಳಿ ಬಂದು ಚಿತ್ರ ಶತದಿನೋತ್ಸವನ ಆಚರಿಸಿ ದಾವಣಗೆರೆಗೆ ಮತ್ತೊಂದು ಕಿರೀಟವನ್ನು ತಂದುಕೊಡ್ಲಿ ಅಂತೇಳಿ ಇಡೀ ಚಿತ್ರತಂಡಕ್ಕೆ, ತಾರಾ ಬಳಗಕ್ಕೆ ನಾನು ಶುಭವನ್ನು ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು.
ಸರ್, ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದ್ರೆ ಅದು ಬೇರೆ ಮಾತೇ ಇಲ್ಲ. ಯಾಕಂದರೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಕಾ ಸಿನಿಮಾ ಮಾತ್ರ. ಈ ಸಿನಿಮಾನ ಕುತ್ಕೊಂಡು ವಯಸ್ಸಾದವರಿಂದ ಹಿಡಿದು ಮಕ್ಕಳಿಂದ ಹಿಡಿದು ಕುತ್ಕೊಂಡು ಎಲ್ಲೂ ಮುಜುಗರ ಪಡದೆ ನೋಡ್ಬೋದು. ಯಾಕಂದರೆ ಇವತ್ತು ನಾನು ನನ್ನ ಮಗನ ಕರ್ಕೊಂಬಂದಿದ್ದೀನಿ. ಕುತ್ಕೊಂಡು ನೋಡಿದಾಗ ನಮಗೂ ಏನು ಮುಜುಗರ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ ಎಲ್ಲ ಹೊಸಬ್ರು ಬ್ಯಾ ಟೀಮ್ ಮಾಡಿರೋದ್ರಿಂದ ನಾವು ಈ ಸಿನಿಮಾ ಬಂದು ನೋ ಯಾವ ಥರ ಮಾಡಿದ್ದಾರೆ ಅಂತ ನೋಡೋಣ ಅಂತ ಬಂದಾಗ ತುಂಬ ಚೆನ್ನಾಗಿ ಬಂದಿದೆ ಸರ್. ಸಾಂಗ್ಸ್ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ಆಮೇಲೆ ತೆಗೆದಿರೋಂತಹ ಪ್ಲೇಸಸ್ ಆಗಿರ್ಬೋದು, ತುಂಬ ಅದ್ಭುತವಾಗಿದೆ. ನಾವು ಅಲ್ಲೋಗಿ ನೋಡಿದ್ದೀವೋ ಇಲ್ಲೋ ಗೊತ್ತಿಲ್ಲ, ಅದನ್ನೆಲ್ಲ ಟಿ ವಿಲಿ ಇದು ಸ್ಕ್ರೀನಲ್ಲಿ ಸೂಪರಾಗಿ ತೋರಿಸಿದ್ದಾರೆ. ಆಮೇಲೆ ಪ್ರೀತಿ ಬಗ್ಗೆ ಅಂತೂ ಅಲ್ಟಿಮೇಟಾಗಿ ಅಂತೂ ತೋರಿಸಿದ್ದಾರೆ ಸರ್. ಯಾಕಂದರೆ ಈಗಿನ ಪ್ರೀತಿ, ಈಗಿನ ಕಾಲದಲ್ಲಿ ಪ್ರೀತಿಗಳು, ಈಗ ಬೆಳಗ್ಗೆ ಪ್ರೀತಿ ಮಾಡಿ ಸಂಜೆ ಮುಗ್ದೋಗೋಂಥ ಪ್ರೀತಿಗಳು, ಆದರೆ ಇದರಲ್ಲಿ ಪ್ರೀತಿನ ಉಳಿಸ್ಕೊಟ್ಟಿದ್ದಾರೆ, ಅದನ್ನು ಮಗು ರೂಪದಲ್ಲಿ ಪಟ್ಟು ಪಡೆದಿದ್ದಾರೆ. ಆಮೇಲೆ ಈಗಿಂದು ವೈದ್ಯಕೀಯ ಎಷ್ಟು ಮಟ್ಟಿಗೆ ಮುಂದುವರೆದಿದೆ, ಯಾರು ಮಕ್ಳು ಇಲ್ಲ ಅಂದವರು ಏನು ಫೀಲ್ ಮಾಡ್ಕೋಬೇಡಿ, ಈ ಥರನೂ ನಾವು ಮಕ್ಳನ್ನ ಪಡ್ಕೋಬೋದು ಅನ್ನೋದನ್ನು ಗೊತ್ತಿಲ್ಲದೆ ಇರೋರಿಗೂ ಗೊತ್ತು ಮಾಡಿಸಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸರ್. ಈ ಕಾ ಈ ಫಿಲ್ಮದ ಬಗ್ಗೆ ಬೇರೆ ಮಾತಿಲ್ಲ. ಇನ್ನೂ ಹೆಚ್ಚಿದಾಗಿ ಎಲ್ಲರೂ ಬಂದು ಈ ಸಿನಿಮಾ ನೋಡಿ ಎಲ್ಲ ಹೊಸಬರಿಗೆ ಆರ್ ಹರಸಿ ಹಾರೈಸಬೇಕು. ಆಮೇಲೆ ಇಂಥ ಯುವಕರು ಎಲ್ಲ ನಮಗೆ ಹೊಸ್ದಾಗಿ ಈ ಥರ ಎಲ್ಲ ನಾವು ಎನ್ಕರೇಜ್ ಮಾಡಿದ್ರೆ ಸಿನಿಮಾಗೆ ಟ್ಯಾಕ್ಸಿಗೆ ಬಂದು ನೋಡಿದಾಗೆ ಮಾತ್ರ ಇವರು ಡೈರೆಕ್ಟ್ರುಗಳಾಗಿರ್ಬೋದು, ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಅವರು ಇನ್ನು ಮುಂದೆ ಹೊಸ ಹೊಸ ಫಿಲಿಮ್ಗಳನ್ನ, ಇನ್ನೂ ಒಳ್ಳೊಳ್ಳೆ ಸ್ಟೋರಿಗಳನ್ನ, ಮೆಸೇಜ್ ಕೊಡುವಂಥ ಸ್ಟೋರಿಗಳನ್ನ ತೋರಿಸ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಬಂದು ದಯವಿಟ್ಟು ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಹೊಸಬ್ರಿಗೆಲ್ಲ ಹರಸಿ ಹಾರೈಸಿ ಅಂತ ಹೇಳಿಬಿಟ್ಟು ನಾವು ಶುಭಾಶಯಗಳನ್ನ ಹೇಳ್ತೇವೆ. Thank you so much.
ನಮಸ್ತೆ. ಇವತ್ತು ಮರಳಿ ಮನಸ್ಸಾಗಿದೆ ಮೂವಿ ನೋಡಿದ್ವಿ ತ್ರಿಶೂಲ್ ಥಿಯೇಟ್ರಲ್ಲಿ. ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಇದು. ನಾಗರಾಜ್ ಶಂಕರ್ ಡೈರೆಕ್ಷನ್ನಲ್ಲಿ ಮೂಡಿ ಬಂದಿದೆ. ಇದು ಫ್ಯಾಮಿಲಿಗೋಸ್ಕರ ಮಾಡಿರೋಂಥ ಮೂವಿ ಅನಿಸುತ್ತೆ. ಸ್ಟೋರಿ ಹೊಸ ಕಾನ್ಸೆಪ್ಟ್ ಇದೆ. ಅರ್ಜುನ್ ವೇದಾಂತ್ ಅವ್ರ ಆ್ಯಕ್ಟಿಂಗು ತುಂಬ ಮನಸ್ಫೂರ್ತವಾಗಿ ಮನೆಮುಟ್ಟುವಂತಾಗಿದೆ. ಎಲ್ಲರೂ ಸ್ಟಾರ್ ಕ್ಯಾಸ್ಟ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. Over all family oriented movie Trishul ಥಿಯೇಟ್ರಲ್ಲಿದೆ, miss ಮಾಡಬೇಡಿ ಯಾವ ಕಾರಣಕ್ಕೂ. All the best for the entire movie. Thank you.
ಒಂದು ಆಯ್ತು ಆಯ್ತು, ಒಂದು ನಿಮಿಷ ನಾ ಹಿಡ್ಕೊಂತೀನಿ, ಆರಾಮ್ ನಿಂತ್ಕೊಳ್ಳಿ.
ಮರಳಿ ಮನಸಾಯಿತು ಅಂತ ಚಿತ್ರದಲ್ಲಿ ತುಂಬ ತುಂಬ ಚೆನ್ನಾಗಿದೆ. ತುಂಬ ತುಂಬ ಫ್ಯಾಮಿಲಿ ನೋಡುವಂಥದ್ದು ಚಿತ್ರ ಆಗಿದೆ.
ಇಲ್ಲಿ ನೋಡಿ.
ಪ್ರೀತಿ ಹೃದಯದಂಥ ಪ್ರೀತಿ ಬಂದಿರುವ ಪು ಚಿತ್ರಕಲಾದಿಂದ ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಮಕ್ಕಳೆಲ್ಲ ಬಂದು ನೋಡುವಂಥ ಫಿಲಮ್ ಆಗಿದೆ.
ಮೂವಿ ತುಂಬ ಚೆನ್ನಾಗಿದೆ, ರಿಫ್ರೆಶಿಂಗ್ ಆಗಿದೆ. ಯಂಗ್ ಜನ್ರೇಷನಿಂದ ಹಿಡ್ದು ವಯಸ್ಸಾಗಿರೋರ್ ತನಕ ನೋಡ್ಬೋದು. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆಲ್ the best Marali Manasaagide team.
ಹಾಂ, ನಿಮಗೆ ಏನು ಇಷ್ಟ ಆಯ್ತು ಒಂದು ಪರ್ಟಿಕ್ಯುಲರ್ ಆಗಿ ಮೂವಿಯಲ್ಲಿ?
ಅದೇ ಸೊರೊಗೆಸಿ ಬಗ್ಗೆ ಯಾರಿಗೂ ಅಷ್ಟು ಕ್ಲೀನಾಗಿ ಗೊತ್ತಿದ್ದಿಲ್ಲ ಗೊತ್ತಿದ್ದಿಲ್ಲ. ಅದು ಮೂವಿ ನೋಡಾದ್ಮೇಲೆ ಒಂದು ಸ್ವಲ್ಪ ಕ್ಲಿಯರ್ ಪಿಕ್ಚರ್ ಥರ ಸಿಕ್ತು. ಆಮೇಲೆ ಅದು ಏನು ತಪ್ಪಲ್ಲ ಅಂತ ಅನ್ನೋದು ಎಲ್ರಿಗೂ ಗೊತ್ತಾಯಿತು. ಅದು ತುಂಬ ಇಷ್ಟ ಆಯಿತು.
ಮೇಡಮ್, ಹೇಗೆ?
ಮೂವಿ ತುಂಬ ಚೆನ್ನಾಗಿದೆ, ಕಂಟೆಂಟ್ ತುಂಬ ಡಿಫ್ರೆಂಟ್ ಆಗಿದೆ, ಪ್ರೀತಿ ಬಗ್ಗೆ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ, ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಫ್ಯಾಮಿಲಿ ಜೊತೆ ಬಂದು ನೋಡೋಕೆ ತುಂಬ ಚೆನ್ನಾಗಿದೆ. ಎಂಟೈರ್ ಟೀಮಿಗೆ ಆಲ್ the best.
ಆ, ನಮಸ್ತೆ ಎಲ್ಲರೂ ನಮ್ಮ ಚಿತ್ರಕ್ಕೆ ಬಂದು ನೋಡ್ರಿ. ಮರಳಿ ಮನಸ್ಸಾಗಿದೆ ಚಿತ್ರದಲ್ಲಿ ಅಲ್ಲಿ ನಾವು ಆ್ಯಕ್ಟ್ ಮಾಡಿದ್ದೀವಿ. ನಮ್ಮ ಡೈರೆಕ್ಟರ್ ನಾಗರಾಜ್ ಸರ್ ಜ ಸರ್ ಅವರು ಒಂದು ಪ್ರೀತಿ ಅಂದರೆ ಯಾವ ರೀತಿ ಮಾಡಬೇಕು, ಆ ಪ್ರೀತಿನ ಯಾವ ರೀತಿ ಉಳಿಸ್ಕೋಬೇಕು, ಆ ಪ್ರೀತಿಗೋಸ್ಕರ ನಾವು ಯಾವ ರೀತಿ ಆ, ಹಠ ಇಟ್ಕೊಂಡು ನಾವು ಆ ಪ್ರೀತಿನ ಇದು ಮಾಡಬೇಕು ಅಂತ ಎಳೆ ಎಳೆಯಾಗಿ ಒಂದು ಚಿತ್ರದಲ್ಲಿ ತೋರಿಸಿದ್ದಾರೆ. ನೀವೆಲ್ಲರೂ ಬಂದು ಸಹಕರಿಸ್ಬೇಕು, ನೋಡಿ ನಮ್ಮನ್ನು ಆಶೀರ್ವದಿಸ್ಬೇಕು ಅಂತ ಕೇಳ್ಕೊತೀನಿ. Thank you.